ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಭಾಜಪ ಕೇಂದ್ರ ಸರ್ಕಾರವು ಜನರಿಗೆ ನೀಡಿದಂಥ ಆಶ್ವಾಸನೆಗಳನ್ನು ಈಡೇರಿಸುವಲ್ಲಿ ವಿಫಲವಾಗಿದೆ. ನಿರುದ್ಯೋಗ ಸಮಸ್ಯೆ ಹಾಗೂ ಬೆಲೆ ಏರಿಕೆ ಸೇರಿದಂತೆ ಹತ್ತು ಹಲವಾರು ಸಮಸ್ಯೆಗಳನ್ನು ಜನರಿಗೆ ತಂದು ಒಡ್ಡಿದೆ. ಅದನ್ನು ಪರಿಹಾರ ಮಾಡುವಲ್ಲಿ ವಿಫಲವಾಗಿದೆ. ಹೀಗಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಜನ ಬೇಸರ ವ್ಯಕ್ತಪಡಿಸಿದ್ದಾರೆ ಎಂದು ವಿಜಯಪುರ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜು ಆಲಗೂರ್ ಅವರು ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಶಾಸಕ ಸಿ ಎಸ್ ನಾಡಗೌಡ ಅವರ ನಿವಾಸದಲ್ಲಿ ಹಮ್ಮಿಕೊಂಡ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಹಾಗೆ ಈ ಬಾರಿ ಮತವನ್ನು ನೀಡುವ ಮೂಲಕ ಜನ ನನ್ನನ್ನು ಆರಿಸಿ ತರಬೇಕೆಂದು ಹೇಳಿದರು. ಹಾಗೆ ಹತ್ತು ಹಲವಾರು ಗುರಿಗಳನ್ನು ನಾನು ಇಟ್ಟುಕೊಂಡಿದ್ದೇನೆ, ಅವುಗಳನ್ನು ನಾನು ಗೆದ್ದ ನಂತರ ಈಡೇರಿಸುತ್ತೇನೆ ಎಂದು ರಾಜು ಆಲಗೂರ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಸಿ ಎಸ್ ನಾಡಗೌಡ ಮಾತನಾಡಿ, ನಾಳೆ ಮುದ್ದೇಬಿಹಾಳ ಪಟ್ಟಣಕ್ಕೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮದರಿ ಕಲ್ಯಾಣ ಮಂಟಪದಲ್ಲಿ ಸುರೇಶ್ ಬೈರತಿ ಸುರೇಶ್ ಅವರು ಆಗಮಿಸಲಿದ್ದು, ಕಾರಣ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಆಗಮಿಸಬೇಕೆಂದು ಈ ಸಂದರ್ಭದಲ್ಲಿ ಅವರು ಕೋರಿದರು. ಈ ಸಂದರ್ಭದಲ್ಲಿ ನಿವೃತ್ತ ಡಿವೈಎಸ್ಪಿ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಎಸ್ ಎಸ್ ಹುಲ್ಲೂರ, ಗುತ್ತಿಗೆದಾರ ಸಿ ಬಿ ಅಸ್ಕಿ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಬಾಪುರಾಯ್ ದೇಸಾಯಿ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದಂಥ ಅಬ್ದುಲ್ ಗಫೂರ್ ಮಕಾಂದಾರ, ಚನ್ನಪ್ಪ ವಿಜಯಕರ್, ಲಕ್ಷ್ಮಣ್ ವಡ್ಡಾರ, ಚಿನ್ನು ನಾಡಗೌಡ, ನಾಗರಾಜ್ ತಂಗಡಿಗೆ ಸೇರಿದಂತೆ ಉಪಸ್ಥಿತರಿದ್ದರು.
ಚುನಾವಣೆಯ ಒಂದು ಕೊನೆ ಹಂತದಲ್ಲಿದೆ. ಕೇಂದ್ರ ಸರ್ಕಾರ ಇವತ್ತು ಏನೇನು ದೇಶಕ್ಕೆ ಹೇಳಿದೆ ಎಲ್ಲ ಸುಳ್ಳುಗಳನ್ನು ಹೇಳಿದೆ. ಯಾವುದೇ ವಾಸ್ತವಾಂಶ ಆಗಲಿ ಮತ್ತೊಂದಾಗಲಿ ಇವತ್ತು ನಮ್ಮ ಎದುರಿಗೆ ಇಟ್ಟಿಲ್ಲ. ಮತ್ತು ಏನು ಅವರು ಇಲ್ಲಿವರೆಗೆ ದೇಶಕ್ಕಾಗಿ ವಾಗ್ದಾನ ಮಾಡಿದರು, ಆ ವಾಗ್ದಾನವನ್ನು ಈಡೇರಿಸ್ತಕ್ಕಂಥ ಒಂದು ಭರವಸೆ ಈಡೇರಿಸ್ತಕ್ಕಂಥ ಕೆಲಸ ಅವರಿಂದ ಒಂದು ಕೂಡ ಆಗಲಿಲ್ಲ. ಎಲ್ಲವೂ ಕೂಡ ಇವತ್ತು ದೇಶದಲ್ಲಿ ಅತ್ಯಂತ ನೀರಸ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಜನ ಉತ್ಸಾಹದಿಂದ ಇರಬೇಕಾದ ಸಂದರ್ಭದಲ್ಲಿ ನೀರಸವಾಗಿ ಬದುಕನ್ನು ಬದುಕ್ತಕ್ಕಂಥದ್ದು. ಅದಕ್ಕೆ ಕಾರಣ ಬೆಲೆ ಏರಿಕೆ ಇರ್ಬೋದು, ಅದಕ್ಕೆ ಕಾರಣ ನಿರುದ್ಯೋಗ ಇರ್ಬೋದು. ಈ ಎಲ್ಲ ಕಾರಣಗಳಾಗಿ ದೇಶದಲ್ಲಿ ಯಾರೂ ಕೂಡ ಶಾಂತಿಯಿಂದಿಲ್ಲ. ಮತ್ತು ಅವರು ದೇಶದ ಯುವ ಜನಾಂಗಕ್ಕೆ ಒಂದು ದೊಡ್ಡ ಭರವಸೆಯನ್ನು ಕೂಡ ಕೊಟ್ಟಿದ್ದರು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಕೊಡ್ತೀವಿ ಅಂತಕ್ಕಂಥದ್ದು. ಆದರೆ ಸುಮಾರು ಹತ್ತು ವರ್ಷದಿಂದ ಇಲ್ಲಿವರೆಗೆ ಒಂದೇ ಒಂದು ಉದ್ಯೋಗವನ್ನು ಕೊಡಲಿಕ್ಕೆ ಆಗಲಿಲ್ಲ. ನಾನು ಹೆಚ್ಚಿಗೆ ಮಾತನಾಡಿದೆ. ಇವತ್ತು ಒಂದು ಉದಾಹರಣೆಯನ್ನು ಹೇಳ್ತೀನಿ. ಕೋವಿಡ್ ಅಂತ ಒಂದು ವಿಷಮ ಪರಿಸ್ಥಿತಿಯಲ್ಲಿ, ಪ್ರಪಂಚಕ್ಕೆ ಬಂದಂಥ ಒಂದು ಗಂಡಾಂತರ ಪರಿಸ್ಥಿತಿಯಲ್ಲಿ ತರಾತುರಿಯಲ್ಲಿ ಕೋವಿಶೀಲ್ಡ್ ಲಸಿಕೆಯನ್ನು ತಯಾರು ಮಾಡಿದ್ರು.
ಬಹು ತರಾತುರಿಯಲ್ಲಿ ತಯಾರು ಮಾಡಿ ಅದನ್ನು ಮೊದಲು ಅದಕ್ಕೆ ಪ್ರಾಣಿಗಳ ಮೇಲೆ ಮತ್ತೊಂದರ ಮೇಲೆ ಪ್ರಯೋಗ ಮಾಡಿ ಅದನ್ನು ಸ್ಪಷ್ಟವಾಗಿ ದೃಢೀಕರಣಗೊಳಿಸಿ ಮನುಷ್ಯರ ಮೇಲೆ ಪ್ರಯೋಗ ಮಾಡಬೇಕಾಗಿತ್ತು. ಅದು ಕೇವಲ ಮೂರ್ನಾಲ್ಕು ತಿಂಗಳಲ್ಲಿ ಅದನ್ನು ಸಂಸ್ಕಾರ ಅದನ್ನು ಸಂಶೋಧನೆ ಮಾಡಿ ಆ ಲಸಿಕೆಯನ್ನು ಜನರ ಮೇಲೆ ಅದನ್ನು ಪ್ರಯೋಗ ಮಾಡೋದು. ಇವತ್ತೇನಾಗಿದೆ, ಕೋವಿಶೀಲ್ಡ್ ಲಸಿಕೆಯಿಂದ ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದ ಮಾಧ್ಯಮ ಪೇಪರ್ದಲ್ಲಿ ಕೂಡ ಬರ್ತಾ ಇದೆ. ಆ ಲಸಿಕೆಯನ್ನು ಯಾರು ಪಡೆದಿದ್ದಾರೆ ಎಲ್ಲ ಯುವ ಜನಾಂಗ ಇವತ್ತು ಹೃದಯಾಘಾತಕ್ಕೆ ಒಳಗಾಗ್ತಾ ಇದೆ. ಹೃದಯಾಘಾತ ಆಗಲಿಕ್ಕೆ ಹೆಚ್ಚಿಗೆ ಕಾರಣ ಇವತ್ತು ಕೋವಿಡಿನ ಒಂದು ಲಸಿಕೆಯನ್ನು ಯಾರು ಪಡೆದಿದ್ದಾರೆ ಅವರಲ್ಲಿ ಹೆಚ್ಚು ಅಂತಕ್ಕಂಥದ್ದು ಕೂಡ ಒಂದು ವರದಿ ಕೂಡ ಹೇಳ್ತಾ ಇದೆ. ಉದಾಹರಣೆಗೆ ನಮ್ಮ ಕನ್ನಡದ ಸೂಪರ್ ಸ್ಟಾರ್
ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್ ಅವರು ಕೂಡ ಕೋವಿಡ್ ಲಸಿಕೆಯನ್ನು ತೆಗೆದುಕೊಂಡು ಅವರಿಗೂ ಕೂಡ ಅತಿ ಸಣ್ಣ ವಯಸ್ಸಿನಲ್ಲಿ ಆಗ ಅತ್ಯಂತ ಸದೃಢವಾಗಿದ್ದರು ಅವರು. ಪ್ರತಿ ದಿವಸ ಒಂದು ಗಂಟೆ ಎರಡು ಗಂಟೆ ವ್ಯಾಯಾಮ ಮಾಡ್ತಕ್ಕಂಥದ್ದು, ಇದೆಲ್ಲ ಪರಿಣಾಮ ಅಂತ ಅಂತ ಯುವಕರ ಮೇಲೆ ಪರಿಣಾಮ ಆಗಿದ್ದು ಕೂಡ ಈ ಕೋವಿಡ್ ಲಸಿಕೆಯನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಹೀಗೆ ಅವೈಜ್ಞಾನಿಕವಾಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಜನರ ಮೇಲೆ ಇವತ್ತು ಹೇರಿದ್ದಾರೆ. ಇವತ್ತಿಗೂ ಕೂಡ ಅವರಲ್ಲಿ ಯಾವುದೇ ಸ್ಪಷ್ಟತೆ ಇಲ್ಲ, ದೇಶ ಯಾವ ಕಡೆ ಒಯ್ಯಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ. ಸುಮ್ಮನೆ ಒಂದು ಆವೇಗದ ಮಾತುಗಳನ್ನು, ಜನರನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಮಾತುಗಳನ್ನು, ಧರ್ಮ ಮತ್ತು ಜಾತಿಗಳ ಬಗ್ಗೆ ಇರ್ತಕ್ಕಂಥ ಮಾತುಗಳನ್ನ ಈಗ ತೀರಾ ಹತಾಶರಾಗಿ ಇತ್ತಿತ್ತಲಾಗಿ ಭಾಳ ಕಾಂಗ್ರೆಸ್ ಬಂದರೆ ಜನರ ತಾಳಿಯನ್ನು ಕಿತ್ತು ಬೇರೆಯವ್ರು ಕೊಡ್ತಾರೆ ಅಂತಕ್ಕಂಥ ಯಾವುದೇ ಪ್ರಧಾನಮಂತ್ರಿಗಳು ದೇಶದಲ್ಲಿ ಇಲ್ಲಿವರೆಗೆ ಅಂಥ ಮಟ್ಟದ ಭಾಷೆಯನ್ನು ಬಳಸಿರಲಿಲ್ಲ. ಅಂಥ ಭಾಷೆಯನ್ನು ಇವತ್ತು ಬಳಸ್ತಾ ಇದ್ದಾರೆ. ಬಹುಶಃ ಅವರಿಗೆ ಒಂದು ಆತಂಕ ಕಾಡ್ತಾ ಇದೆ, ಎಲ್ಲಿ ಚುನಾವಣೆಯಲ್ಲಿ ನಾನು ಸೋಲ್ತೀನಿ ಅಂತಕ್ಕಂಥದ್ದು. ಅದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಗಟ್ಟಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸಂವಿಧಾನದ ಆಶಯಗಳು ಬರಬೇಕು. ಈ ವಿಚಾರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು. ನಾನು ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ಜನ ಆಶೀರ್ವಾದ ಮಾಡಿದ್ರೆ, ಒಬ್ಬ ಸಂಸದನಾದರೆ ನಾನು ಏನು ಮಾಡ್ತೀನಿ ಅಂತಕ್ಕಂಥ ಒಂದು ದೂರದೃಷ್ಟಿ, ಒಂದು ವಿಷನ್ ಅನ್ನು ಇಟ್ಕೊಂಡಿದ್ದೀನಿ ನಾನು. ಇವತ್ತು ಆಲ್ಮಟ್ಟಿ ಎತ್ತರ ಐದುನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಆರಕ್ಕೆ ಏರಿಸಬೇಕು. ಅದಕ್ಕೆ ಬ್ರಿಜೇಶ್ ಕುಮಾರ್ ವರದಿ ಎರಡು ಸಾವಿರದ ಹತ್ತರಲ್ಲಿ ಬಂದಿದೆ. ಇವತ್ತು ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸಿ ಆ ಎತ್ತರವನ್ನು ಎತ್ ಎತ್ತರ ಮಾಡಿ ಏನು ರೈತರಿಗೆ ಕಂಪನ್ಸೇಷನ್ ಕೊಡಬೇಕು ಅದನ್ನು ಕೊಟ್ಟು ನೀರನ್ನು ಬಳಕೆ ಮಾಡ್ಕೋಬೇಕಂತ ಹೇಳಿ ಆ ವರದಿ ಹೇಳ್ತಾ ಇದೆ. ಅದಕ್ಕೆ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸ್ಬೇಕು. ಇಲ್ಲಿಯವರೆಗೂ ಕೂಡ ಇಲ್ಲಿಯ ಸಂಸದರು, ಈ ಬಿಜಾಪುರದಲ್ಲಿದ್ದ ಸಂಸದರು ಒಂದೇ ಒಂದು ಮಾತನ್ನು ಹದಿನಾಲ್ಕು ವರ್ಷಗಳಿಂದ ನೀರಾವರಿ ಬಗ್ಗೆ, ಆಲ್ಮಟ್ಟಿಯ ಬಳಕೆ ಮಾಡ್ಬೇಕಂತ ನೀರಿನ ಬಗ್ಗೆ ಒಂದು ಮಾತನ್ನು ಕೂಡ ಆಡಲಿಲ್ಲ. ನನ್ನ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ಒಂದು ಯುವ ಜನಾಂಗದ ಹಿತದೃಷ್ಟಿಯಿಂದ ನಮ್ಮ ಜಿಲ್ಲೆಯಲ್ಲಿ ಒಂದು I I T ಆಗಬೇಕು, ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯ ಆಗಬೇಕು. ಇವತ್ತು ಗೋಲಗುಮ್ಮಟ ಇದೆ, ವಿಶ್ವದಲ್ಲಿ ಒಂದು ದೊಡ್ಡ ಅದ್ಭುತ ಇದೆ ನಮ್ಮ ಬಿಜಾಪುರದಲ್ಲಿ. ಅದು ನಮ್ಮ ದುರ್ದೈವದಿಂದ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಲ್ಲ. ಅದು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿದರೆ ಬಹುತೇಕವಾಗಿ ನಮ್ಮ ಜಿಲ್ಲೆಯ ವಿದೇಶ ಪ್ರವಾಸಿಗರು ಹೆಚ್ಚಾಗಿ, ನಮ್ಮ ಜಿಲ್ಲೆಯ ಉದ್ಯೋಗಗಳು ಹೆಚ್ಚಾಗಿ ಆದಾಯ ಹೆಚ್ಚಾಗ್ತಾಯಿದೆ. ಕೊಟ್ಟಿದ್ದೀನಿ. ಇವತ್ತು ಹತ್ತು ರೈಲ್ವೆ, ವಿಮಾನ, ಹೆದ್ದಾರಿಗೆ, ಮೂಲಭೂತ ಸೌಕರ್ಯ, ಕ್ರೀಡೆ, ಪ್ರವಾಸೋದ್ಯಮ, ಶಿಕ್ಷಣ ಅಂತೇಳಿ ಈ ಕ್ಷೇತ್ರದಲ್ಲಿ ನಾನು ಏನು ಮಾಡಲಿಕ್ಕೆ ಸಾಧ್ಯ. ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮ ತಮ್ಮ ಮುಖಾಂತರ ಬಿಜಾಪುರ ಜಿಲ್ಲೆಯ ಜನತೆಗೆ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅವರ ಆಶೀರ್ವಾದ ಕೂಡ ಬಯಸಿ ನನ್ನ ಎರಡು ವಿಚಾರವನ್ನು ಮುಗಿಸ್ತಾ ಇದ್ದೀನಿ. ಸಾಹೇಬ್ ಮಾತಾಡ್ತಾರೆ.
ಭೈರತಿ ಸುರೇಶ್ ಅವರು ಸನ್ಮಾನ್ಯ ಮಂತ್ರಿಗಳು ಆಗಮಿಸ್ತಾ ಇದ್ದಾರೆ.
ಸುರೇಶ್.
ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಲ್ಮತ ಸಮಾಜದ ಮುಖಂಡರಲ್ಲಿ ಮತ್ತು ಪಕ್ಷದ ಮುಖಂಡರಲ್ಲಿ ನಾಳೆ ಅವರು ಚರ್ಚೆಯನ್ನು ಮಾಡಲಿದ್ದಾರೆ. ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಪ್ರಥಮವಾಗಿ ನಾನು ಇವತ್ತು ವಿಜ್ಞಾಪನೆ ಮಾಡ್ಕೊತೇನೆ. ಮತ್ತು ಅದಲ್ಲದೆ ಅದಾದ ನಂತರ ಅದಾದ ನಂತರ ಅವರು ಮಾಡಿದಂಥ ಕಾರ್ಯಕ್ರಮಗಳಾಗಲಿ, ನಮಗೆ ಕೊಟ್ಟಂಥ ಕುಡಿ ನೀರಿನ ಯೋಜನೆ ಮುದ್ದೇಬಿಹಾಳಿಗೆ, ತಾಳಿಕೋಟೆಗೆ, ನಾಲತ್ವಾಡಕ್ಕೆ ಏನೋ ಒಂದು ಹಣವನ್ನು ಬಿಡುಗಡೆ ಮಾಡಿದರೆ ಅದರ ಬಗ್ಗೆ ಕೂಡ ನಾಳೆ ಅದರ ಬಗ್ಗೆ ವಿವರವಾಗಿ ಮಾತನಾಡ್ತಾರೆ.